ಗ್ರಾಮ ಗ್ರಾಮಗಳನ್ನು ಸುತ್ತಿಕೊಂಡು ಜೀವನ ಸಾಗಿಸುತ್ತಿದ್ದಂತಹ 10ಕ್ಕೂ ಹೆಚ್ಚು ಕುಟುಂಬಗಳು ಸುಮಾರು 20 ವರ್ಷಗಳ ಹಿಂದೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಾಡು ಗ್ರಾಮಕ್ಕೆ ಹೊಂದಿಕೊಂಡಿರುವ ಎಂಡಗುಂಟಪಲ್ಲಿ ಗ್ರಾಮದಲ್ಲಿ ವಾಸವಿದ್ದು, ಆಧಾರ್ ಕಾರ್ಡ್, ಮತದಾರರ ಗುರುತಿನ ಚೀಟಿ ಸಹ ಪಡೆದಿದ್ದು, ಪ್ರತಿ ಚುನಾವಣೆಗೂ ಮತದಾನವನ್ನು ಸಹ ಮಾಡ್ತಿದ್ದಾರಂತೆ. ಹಾಲಿ ಶಾಸಕರಾಗಿರುವ ಜಿಕೆ ವೆಂಕಟಶಿವರೆಡ್ಡಿ ಸ್ವಗ್ರಾಮದಿಂದ ಕೇವಲ 4 ಕಿಲೋಮೀಟರ್ ಅಂತರದಲ್ಲಿರುವಂತಹ ಈ ಗ್ರಾಮ 20 ವರ್ಷಗಳಿಂದಲೂ ಸಹ ಬೇರೊಬ್ಬರ ಖಾಸಗಿ ಜಮೀನಿನಲ್ಲಿ ಗುಡಿಸಲು ಹಾಕೊಂಡು ಜೀವನ ಮಾಡಬೇಕಾದಂತಹ ಪರಿಸ್ಥಿತಿ ಇವರದ್ದಾಗಿದೆ. 20 ವರ್ಷಗಳ ಹಿಂದೆ ಗ್ರಾಮ ಗ್ರಾಮಗಳನ್ನು ಸುತ್ತಿ ಜೀವನ ಸಾಗಿಸುತ್ತಿದ್ದಂತಹ ಕುಟುಂಬಗಳು ಕಾಲಕ್ರಮೇಣ ಬದಲಾಗ್ತಿದ್ದಂತೆ ಗ್ರಾಮ ಗ್ರಾಮಗಳಿಗೆ ಭೇಟಿ ನೀಡಿ ವ್ಯಾಪಾರಗಳನ್ನು ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಪ್ರತಿ ಚುನಾವಣಾ ಸಮಯದಲ್ಲಿಯೂ ಸಹ ಜನಪ್ರತಿನಿಧಿಗಳಿಗೆ ನಿವೇಶನಗಳನ್ನು ಮಂಜೂರು ಮಾಡಿಕೊಡಲು ಮನವಿ ಮಾಡಿದ್ರು ನಮಗೆ ಆಶ್ವಾಸನೆಗಳು ಕೊಟ್ಟರೆ ಹೊರತು ಮಂಜೂರು ಮಾಡಲಿಲ್ವೆಂದು ಅಂಗಲಾಚುತ್ತಿದ್ದಾರೆ. ಮಹಿಳೆಯರು ಹಾಗೂ ಯುವತಿಯರು ಈಗಲೂ ಸಹ ಬಯಲು ಶೌಚಾಲಯಕ್ಕೆ ಹೋಗಬೇಕಾದಂತಹ ಪರಿಸ್ಥಿತಿ. ಗುಡಿಸಲ ಒಳಗೆ ಚೇಳು ಹಾವುಗಳು ಬರ್ತಾ ಇದ್ದು ಪ್ರತಿನಿತ್ಯ ಭಯದಲ್ಲಿಯೇ ಜೀವನ ಮಾಡಬೇಕಾದ ಪರಿಸ್ಥಿತಿ ನಮ್ಮದಾಗಿದೆ ಅಂತ ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. ಈಗ ನಾವು ಈ ಗುಡಿಸಲು ಹಾಕೊಂಡಿರುವಂತಹ ಸ್ಥಳದ ಮಾಲೀಕರು ಖಾಲಿ ಮಾಡಲು ಹೇಳ್ತಿದ್ದಾರೆ. ಮಕ್ಕಳನ್ನ ಶಾಲೆಗಳಿಗೆ ಸೇರ್ಪಡೆ ಮಾಡಿದ್ದೇವೆ. ಎಲ್ಲ ದಾಖಲೆಗಳು ಇಲ್ಲಿದ್ದು ಬೇರೆ ಕಡೆ ಹೋಗಿ ಜೀವನ ಮಾಡಲು ಕಷ್ಟವಾಗ್ತದೆ. ದಯವಿಟ್ಟು ಜಿಲ್ಲಾಡಳಿತದ ಅಧಿಕಾರಿಗಳು, ತಾಲೂಕು ಆಡಳಿತದ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸರ್ಕಾರದಿಂದ ನಿವೇಶನಗಳನ್ನು ಮಂಜೂರು ಮಾಡಿಕೊಡುವಂತೆ ಮನವಿ ಮಾಡಿಕೊಂಡ್ರು.
ನಂಜಪ್ಪ ಅಂತ. ನಾವು ಸುಮಾರು 20 ವರ್ಷಗಳಿಂದ ರಾಯಲ್ಪಾಡಲ್ಲಿ ನಾವು ವಾಸವಾಗಿದ್ದೇವೆ. ನಮಗೆ ವೋಟರ್ ID card ಇದೆ, ಆಧಾರ್ ಕಾರ್ಡ್ ಇದೆ, ರೇಷನ್ ಕಾರ್ಡ್ ಇದೆ. ನಾವು ಬೇರೆಯವರ ಜಾಗದಲ್ಲಿ ನಾವು ಇಲ್ಲಿ ಗುಡಿಸಲುಗಳು ಹಾಕ್ಕೊಂಡು ನಾವು ಇಲ್ಲಿ ವಾಸವಾಗಿದ್ದೇವೆ. 20 ವರ್ಷಗಳಿಂದ ಯಾವುದೇ ಜನಪ್ರತಿನಿಧಿಗಳಾಗಿರಲಿ, ಅಧಿಕಾರಿಗಳಾಗಿರಲಿ ನಮ್ಮ ಕಡೆ ಬಂದು ನಮ್ಮ ಒಂದು ವ್ಯವಸ್ಥೆಯನ್ನು ನೋಡಿಲ್ಲ. ನಾವು ಅಧಿಕಾರಿಗಳಿಗೂ ತಿಳಿಸಿದ್ದೇವೆ, ತಾಲೂಕು ತಹಶೀಲ್ದಾರ್ಗೂ ತಿಳಿಸಿದ್ದೇವೆ, ಜನಪ್ರತಿನಿಧಿಗಳಿಗೂ MLA ಅವ್ರಿಗೂ ತಿಳಿಸಿದ್ವಿ. ಅವರು ನಮ್ಮ ಕಡೆ ಬಂದು ನಮ್ಮ ವೇದನೆ, ನಮ್ಮ ಕಷ್ಟಗಳನ್ನು ಅವರು ಸ್ಪಂದಿಸಿಲ್ಲ. ಇವರು ಬೇರೆಯವರ ಜಾಗದಲ್ಲಿ ನಾವು ಜಾಗ ಗುಡಿಸೆಗಳು ಹಾಕ್ಕೊಂಡಿದ್ದೀವಿ. ಅವರು ಇಂದೋ ನಾಳೆನೋ ಜಾಗ ಖಾಲಿ ಮಾಡ್ರಿ ಅಂದರೆ ನಾವು ಜಾಗ ಖಾಲಿ ಮಾಡಬೇಕು. ಅದರಿಂದ ನಮಗೆ ಈ ಗುಡಿಸಲು ಮನೆಗಳಲ್ಲಿ ರಾತ್ರಿ ರಾತ್ರಿ ಹೊತ್ತು ಹಾವುಗಳು ನುಗ್ಗ್ತಾ ಇದ್ದಾವೆ. ಬೇಜಾರು ಹಾವುಗಳು, ನತ್ತು ಅದು ನಾಗರ ಹಾವುಗಳು, ಬೇರೆ ಬೇರೆ ಹಾವುಗಳೆಲ್ಲ ನಮ್ಮ ಗುಡಿಸಲು ಮನೆಗಳು ನುಗ್ಗುತ್ತಾ ಇದ್ದಾವೆ. ನಮಗೆ ಇವುಗಳಿಂದ ನಮಗೆ ರಕ್ಷಣೆ ಬೇಕು. ನಮಗೆ ಈ ಜಾಗ ಬಿಟ್ಟು ನಮಗೆ ಎಲ್ಲಾದರೂ ಸರ್ಕಾರಿ ಜಾಗಗಳು ಕೊಟ್ಟು ನಮಗೆ ಮನೆ ವಾಸಿಸೋದಕ್ಕೆ ಒಂದು ಮನೆ ಕೊಡಬೇಕಂತೇಳಿ ನಾವು ಈ ನ್ಯೂಸ್ ಮುಖಾಂತರ ನಾವು ನಿಮ್ಮನ್ನು ಬೇಡ್ಕೊತಾ ಇದ್ದೀವಿ ಸರ್. ಇಲ್ಲಿ ಸುಮಾರು ಒಂದು 20-25 ಜನ ವಿದ್ಯಾರ್ಥಿಗಳಿದ್ದಾರೆ, ಬಡ ವಿದ್ಯಾರ್ಥಿಗಳು. ಸರ್ಕಾರ ಈ ಕಡೆ ಚಿಕ್ಕ ಚಿಕ್ಕ ಮಕ್ಕಳು ಆಟ ಆಡ್ಕೊತಾ ಇದ್ದಾರೆ. ಆ ಗಿಡಗಳಿರ್ತವೆ, ಪೊದೆಗಳಿದ್ದಾವೆ, ಆ ಪೊದೆಗಳೆಲ್ಲ ಹಾವುಗಳಿದ್ದಾವೆ, ತುಂಬ ಜಾಸ್ತಿ ಇದ್ದಾವೆ. ದಯವಿಟ್ಟು ನಮ್ಮ ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಜನಪ್ರತಿನಿಧಿಗಳು ಬಂದು ಕೂಡಲೇ ನಮ್ಮ ಕಡೆ ಬಂದು ಆಗಮಿಸಿ ನಮ್ಮ ವ್ಯವಸ್ಥೆಯನ್ನು ನೀವು ನೋಡಿ ನಮಗೆ ಇದಕ್ಕೆ ಸರಿಯಾದ ವ್ಯವಸ್ಥೆಯನ್ನು ಮಾಡಿಕೊಡಿ. ನಮಗೆ ಇರ್ಲಿಕ್ಕೆ ಒಂದು ಅನುಕೂಲವಾಗ ಒಂದು ಮನೆ, ಒಂದು ಚರಂಡಿ, ಒಂದು ಕುಡಿಯೋದಕ್ಕೆ ನೀರು ಬೇಕಂತ ಕೇಳಿ ನಾನು ನಿಮ್ಮನ್ನು ಕೇಳ್ಕೊತ ಇದ್ದೀವಿ ಸರ್.
ಹೆಸರು ರಮಾದೇವಿ ಅಂತ. ನಾನು ಡಿಗ್ರಿ ಓದ್ತಾ ಇದ್ದೀನಿ ಕೋಲಾರಲ್ಲಿ. ನಾನು 20 ವರ್ಷಗಳಿಂದ ಇಲ್ಲಿ, ನಮ್ಮ ಇಲ್ಲಿರೋ ಜನರೆಲ್ಲ 20 ವರ್ಷಗಳಿಂದ ಇಲ್ಲೇ ಇದ್ದಾರೆ. ಬಟ್ ಆದರೆ ಇರೋಕ್ಕೆ ಒಂದು ಸ್ಥಳ ಕೂಡ ಇಲ್ಲ. ಈ ಮಳೆ ಬಿದ್ದರೆ ಎಲ್ಲ ಚರಂಡಿ ನೀರೆಲ್ಲ ಈ ಕಡೆ ಬರುತ್ತದೆ. ಇರೋದಕ್ಕೆ ಒಂದು ಜಾಗ ಇಲ್ಲ. ಇಲ್ಲಿದ್ದರೂ 20-30 ಜನ ಸ್ಟೂಡೆಂಟ್ಸ್ ಇದ್ದಾರೆ, ಎಲ್ಲ ಡಿಗ್ರಿ ಓದೋರು, SLC ಓದೋರು. ಬಟ್ ಆದರೆ ಕಾಲೇಜ್ಗೆ ಓದೋಕ್ಕೆ, ಸ್ಕೂಲ್ಗೆ ಓದೋಕ್ಕೆ ಜಾಗ ಇಲ್ಲ ಇಲ್ಲಿ.
ಇಲ್ಲಿ ನೀವು ಇರೋದಕ್ಕೆ 20 ವರ್ಷಗಳಿಂದ ನಿಮಗೆ ಆಧಾರ್ ಕಾರ್ಡು, ಎಲೆಕ್ಷನ್ ಕಾರ್ಡು ಎಲ್ಲ ಇದೆಯಮ್ಮ?
ಎಲ್ಲ ನಮಗೆ
ಎಲ್ಲ ಇದೆಯೇನಮ್ಮ ಆಧಾರ್ ಕಾರ್ಡು, ಎಲೆಕ್ಷನ್?
ಇದೆ ಸರ್.
ಪ್ರತಿ ಚುನಾವಣೆಗೂ ಓಟ್ ಹಾಕ್ತಾ ಇದ್ದೀರಾ ನೀವು?
ವೋಟ್ ಹಾಕ್ತೀವಿ ಸರ್.
ಜನಪ್ರತಿನಿಧಿಗಳು ಏನಾದರೂ ಹೇಳಿದ್ರಮ್ಮ ಇಲ್ಲಿನ ಸಮಸ್ಯೆ ಬಗ್ಗೆ?
ಎಸ್ ಸರ್, ಕೇಳಿದ್ದೀವಿ ಸರ್.
ಹೇಳಿದ್ದೀವಿ ಸರ್, ಎಷ್ಟೋ ಜನಕ್ಕೆ ಹೇಳಿದ್ದೀವಿ. ಬಟ್ ಆದರೆ ನಾಳೆ ಬರ್ತೀವಿ, ನಾಳೆ ಬರ್ತೀವಿ ಅಂತಾರೆ, ಒಬ್ಬರು ಬರಲ್ಲ ಸರ್. ಫೋಟೋಗಳು ಕೂಡ ಇಲ್ಲಿರೋ ಪರಿಸ್ಥಿತಿ ಎಲ್ಲ ಫೋಟೋ ತೆಗೆದು ಕಳಿಸಿದ್ದೀವಿ, ಎಲ್ಲ ಹತ್ರ ಸಿಗ್ನೇಚರ್ ಮಾಡಿಸಿದ್ದೀವಿ, ಒಬ್ಬರು ಬಂದು ನೋಡಿಲ್ಲ.